ದುರಾಡಳಿತ ಮತ್ತು ಭ್ರಷ್ಟ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾ ವತಿಯಿಂದ ಇಡೀ ರಾಜ್ಯದ ಉದ್ದಗಲಕ್ಕೆ ಪ್ರತಿ ಜಿಲ್ಲಾ ಹೆಡ್ ಕ್ವಾರ್ಟರ್ಗಳಲ್ಲಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷರಾದಂಥ ಎ.ಎಸ್. ಪಾಟೀಲ್ ನಡಹಳ್ಳಿ ಸಾಹೇಬ್ರವರ ನೇತೃತ್ವದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ವಿ ನಾವು. ಈ ಹೋರಾಟದ ಮೂಲ ಉದ್ದೇಶ ಈ ರಾಜ್ಯದಲ್ಲಿ 1,14,00,536 ಎಮ್ಮೆಗಳು ಮತ್ತು ಹಸುಗಳು ಸಾಕಾಣಿಕೆಯನ್ನು ರೈತರು ಮಾಡ್ತಾ ಇದ್ದಾರೆ. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು, ಈ ರಾಜ್ಯದಲ್ಲಿ ರೈತ ಸಂಖ್ಯೆ ಏನಿದೆ ಅದರಲ್ಲಿ 90% ಅಷ್ಟು ರೈತರು ಹೈನುಗಾರಿಕೆ ನಂಬಿ ಜೀವನವನ್ನ ಮಾಡ್ತಾ ಇದ್ದಾರೆ. ಇದನ್ನು ಮನಗಂಡಂತ ಬಿಜೆಪಿ ಸರ್ಕಾರ ರೈತರಿಗೆ ಪ್ರತಿ ಲೀಟರ್ಗೆ 5 ರೂಪಾಯಿ ಸಹಾಯಧನವನ್ನ ಕೊಡ್ತೀವಿ ಅಂತೇಳಿ ಘೋಷಣೆಯನ್ನ ಮಾಡಿ ಸರ್ಕಾರ ಇರುವಷ್ಟು ದಿವಸ ಕೊಡ್ತಾ ಬಂದಿದ್ರು. ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲಿ ನಾವು ಅಧಿಕಾರಕ್ಕೆ ಬಂದಿದ್ದೇ ಆದ್ರೆ 5 ರೂಪಾಯಿ ಜೊತೆಗೆ 2 ರೂಪಾಯಿ ಸೇರಿಸಿ 7 ರೂಪಾಯಿಯನ್ನ ಸಹಾಯಧನವನ್ನು ಕೊಡ್ತೀವಿ ಅಂತಕ್ಕಂಥ ಪ್ರಣಾಳಿಕೆಯನ್ನ ರಿಲೀಸ್ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಪೂರ್ಣ ಬಹುಮತದೊಂದಿಗೆ ಬಂತು. ಬಂದ ನಂತರ ಇದುವರೆಗೂ ಕೂಡ ಬಿಜೆಪಿ ಸರ್ಕಾರ ಕೊಟ್ಟಂತ 5 ರೂಪಾಯಿ ಸಹಾಯಧನವನ್ನು ಕೂಡ ಕೊಟ್ಟಿಲ್ಲ. 950 ಕೋಟಿ ರೂಪಾಯಿಗೂ ಹೆಚ್ಚು ಸಹಾಯಧನವನ್ನು ಇದುವರೆಗೂ ರಿಲೀಸ್ ಮಾಡಿಲ್ಲ. ಅದನ್ನ ಕೂಡಲೇ ರಿಲೀಸ್ ಮಾಡಬೇಕು. ಮತ್ತು ಅವೈಜ್ಞಾನಿಕವಾಗಿ ಏನು ರೈತರಿಗೆ ಬಿತ್ತನೆ ಬೀಜಗಳನ್ನ ರೈಸ್ ಮಾಡಿದ್ದಾರೆ ಅದನ್ನ ಬೆಲೆಯನ್ನು ಕೂಡ ಕೂಡಲೇ ಇಳಿಸಬೇಕು. ಮತ್ತು ಪಂಪ್ ಸೆಟ್ಗಳು ಮತ್ತು ಟ್ರಾನ್ಸ್ಫಾರಮ್ ಏನು 40,000 ರೂಪಾಯಿದಿಂದ 2 ಲಕ್ಷ ರೂಪಾಯಿಗೆ ರೈಸ್ ಮಾಡಿದ್ದಾರೆ, ಅದನ್ನು ಕೂಡ ಕೂಡಲೇ ಇಳಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಸಾಂಕೇತಿಕವಾಗಿ ಹೋರಾಟವನ್ನು ರಾಜ್ಯಾದ್ಯಂತ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಹಸುಗಳನ್ನ ಕೂಡ ಕರ್ಕೊಂಡು ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥದ್ದು ಕೂಡ ಪಾರ್ಟಿಯ ಅಧ್ಯಕ್ಷಗಳ ಜೊತೆ ಚರ್ಚೆಯನ್ನ ಮಾಡಿ, ಮುಖಂಡರ ಚರ್ಚೆಯನ್ನ ಮಾಡಿ ಕಾರ್ಯಕ್ರಮವನ್ನು ರೂಪಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಇನ್ನಾದ್ರೂ ಭ್ರಷ್ಟ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಮೊನ್ನೆ ಸಿದ್ದರಾಮಯ್ಯನವರು ರಿಸೈನ್ ಮಾಡಿ ಬಿಟ್ಟು ಹೋಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.
ನಮ್ಮ ರೈತ ನಾಯಕರಾಗಿರ್ತಕ್ಕಂಥ ಸತೀಶ್ ಅವರ ಮತ್ತು ಉಳಿದಂಥ ಎಲ್ಲ ಬೆಂಗಳೂರು ವಿಭಾಗದ ನಮ್ಮ ರೈತ ಮುಖಂಡರ ಒಂದು ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಹಾಲಿನ ಬೆಲೆಯನ್ನ ಏರಿಕೆ ಮಾಡಿದ್ದನ್ನು ವಿರೋಧಿಸಿ ಮತ್ತು ರೈತರ ಏನು ಕೊಡಬೇಕಾದಂಥ ಪ್ರೋತ್ಸಾಹಧನ ಇದೆ, ಲೀಟರ್ಗೆ 5 ರೂಪಾಯಿದಂತೆ 9 ತಿಂಗಳಿಂದ ಸುಮಾರು 959 ಕೋಟಿಯನ್ನು ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ. ಅದನ್ನು ಕೂಡಲೇ ರೈತರಿಗೆ ಬಿಡುಗಡೆ ಮಾಡಬೇಕು. ಅದ್ರ ಜೊತೆಗೆ ರೈತರ ಅನೇಕ ರೈತಪರ ಯೋಜನೆಗಳನ್ನು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಜಾರಿಗೆ ಮಾಡಿತ್ತು, ಅವೆಲ್ಲವನ್ನ ಏನು ರದ್ದು ಮಾಡಿದರೆ ಅದನ್ನು ಪುನಃ ಪ್ರಾರಂಭ ಮಾಡಬೇಕು. ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದಾಗಿರಲಿ, ರೈತ ಕಿಸಾನ್ ಸನ್ಮಾನ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆಗೆ ರಾಜ್ಯ ಸರ್ಕಾರದಿಂದ ಕೊಡ್ತಕ್ಕಂಥ 4,000 ರೂಪಾಯಿಗಳನ್ನು ಕೊಡೋದಾಗಿರಲಿ, ಮತ್ತು ಅದೇ ರೀತಿಯಾಗಿ ರೈತರಿಗೆ ಡೀಸೆಲ್ ಸಬ್ಸಿಡಿಯನ್ನು ಕೊಡೋದಾಗಿರಲಿ, ಮತ್ತು ರೈತರ ಒಂದು ಬಿತ್ತನೆ ಬೀಜಗಳ ದರವನ್ನು ಕಡಿಮೆ ಮಾಡೋದಾಗಿರಲಿ, ಹೀಗೆ ಹತ್ತು ಹಲವಾರು ರೈತಪರ ಯೋಜನೆಗಳನ್ನು ಏನು ಈ ಸರ್ಕಾರ ನಿಲ್ಲಿಸಿದೆ ಅದನ್ನು ಪುನಃ ಪ್ರಾರಂಭ ಮಾಡಬೇಕು. ರೈತರ ಪ್ರೋತ್ಸಾಹಧನವನ್ನು ಕೂಡ ಬಿಡುಗಡೆ ಮಾಡಬೇಕು. ಜನಸಾಮಾನ್ಯರಿಗೆ ಹಾಲಿನ ಬೆಲೆಯನ್ನು ಏರಿಸಿ ತಮ್ಮ ಭ್ರಷ್ಟಾಚಾರಕ್ಕೆ ಬಳಸ್ಕೊಳ್ತಕ್ಕಂಥ ಏನು ಹಣವನ್ನು ಅದನ್ನು ಸಂಪೂರ್ಣವಾಗಿ ಕೂಡಲೇ ಹಾಲಿನ ಬೆಲೆಯನ್ನು ಮೊದಲು ಹೇಗಿತ್ತು ಅದೇ ರೀತಿ ಮಾಡಬೇಕು. 2 ರೂಪಾಯಿ ಏರಿಸಿದ್ದನ್ನು ಅದನ್ನು ನಿಲ್ಲಿಸಬೇಕು ಅಂತೇಳಿ ಆಗ್ರಹ ಮಾಡಿ ಮತ್ತು ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಸೌತು, ಬೆಂಗಳೂರು ಮಧ್ಯ ಎಲ್ಲರೂ ಸೇರಿ ಇವತ್ತು ಈ ಒಂದು ರೈತರ ಪ್ರತಿನಿಧಿಗಳೆಲ್ಲರೂ ಸೇರಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗಲೂ ಈ ಸರ್ಕಾರ ರೈತ ವಿರೋಧಿ ಸರ್ಕಾರ. ಈ ಸರ್ಕಾರದ ರೈತ ವಿರೋಧಿ ನಿಲುವನ್ನು ಜನಸಾಮಾನ್ಯರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ನೇತೃತ್ವದಲ್ಲಿ ಇವತ್ತು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ.